ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ನಾನು basic stitches ಎಲ್ಲ ಆಲ್ರೆಡಿ ಕಲ್ತಿದ್ದೀರಾ. ಬೇಸಿಕ್ ಸ್ಟಿಚಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಏನಪ್ಪ ಕಸ್ಟಮರ್ಗೆ ಡಿಸೈನ್ನ ಹಾಕ್ಕೊಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಇವಾಗ ಬೇಸಿಕ್ ಸ್ಟಿಚಸಲ್ಲಿ ನಾನು ಇವಾಗ ಎರಡು ಥರ ಸ್ಟಿಚಸ್ನ ಯೂಸ್ ಮಾಡಿದ್ದೀನಿ. ಇದರಲ್ಲಿ ರೌಂಡ್ ಸ್ಟಿಚ್ ಒಂದು ಮತ್ತು 0 ನಂಬರ್ ಸ್ಟಿಚ್ ಒಂದು, ಮೂರು ಥರ ಅಂದ್ಕೊಳ್ಳಿ. ಮತ್ತು ಇದು ಇವಾಗ ಕೋನ್ ಶೇಪಲ್ಲಿ ಸ್ಟಿಚ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ದೀನಿ. ಮತ್ತು ನೀವು ಇವಾಗ basic stitches ಎಲ್ಲ ಆಲ್ರೆಡಿ ಕಲ್ತಿದ್ದೀರಾ. ಆ basic stitches ಎಲ್ಲ ಆಲ್ರೆಡಿ ಕಲ್ತಿರೋದ್ರಿಂದ ಈ ಸ್ಟಿಚ್ ಹಾಕೋಕ್ಕೆ ಏನು ಕಷ್ಟ ಆಗಲ್ಲ, ತುಂಬ ಈಸಿ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಮತ್ತು ನೆಕ್ಸ್ಟು ಇವಾಗ ನಾನು ಹೇಳೋದೇನಂತಂದರೆ, ಈ ಸ್ಯಾರಿ ಬಂದು ಒಂಥರ ಡಾರ್ಕ್ ಏನಪ್ಪ ಎಲ್ಲ ಇದು ಮೆಂತ್ಯ ಕಲರ್ ಇದೆ, ಅದು ಒಂಥರ ಮೆಂತ್ಯ ಕಲರ್ ಇದೆ ಸ್ಯಾರಿ. ಆ ಮೆಂತ್ಯ ಕಲರ್ ಸ್ಯಾರಿ ಮತ್ತು ಬಾರ್ಡ್ರ್ ಬಂದು ವೈಟ್ ಕಲರ್ ಇದೆ. ಬಾರ್ಡ್ರ್ ಬಂದು ವೈಟ್ ಕಲರ್ ಇದೆ, ಸ್ಯಾರಿ ಬಂದು ಮೆಂತ್ಯ ಕಲರ್ ಇದೆ. ಅದಕ್ಕೆ ನಾನು ಎರಡು ಕಲರ್ ಕಾಂಬಿನೇಷನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಸಿಲ್ವರ್ ಕಲರ್ ಇದು ಜರಿ ಕೂಡ ಇದೆ ಇದರಲ್ಲಿ ಬಾರ್ಡ್ರಲ್ಲಿ. ಬಟ್ ಸಿಲ್ವರ್ ಕಲರ್ ಜರಿನ ನಾನು ಯೂಸ್ ಮಾಡಿಲ್ಲ. ಯಾಕೆ ನಾನು ಸಿಲ್ವರ್ ಕಲರ್ ಜರಿನ ಯೂಸ್ ಮಾಡಿಲ್ಲ ಅಂದರೆ ಒಂಥರ ಹೈಲೈಟ್ ಲುಕ್ ಬಂದ್ಬಿಡುತ್ತೆ ಮತ್ತು ಓವರ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸಿಲ್ವರ್ ಕಲರ್ ಜರಿನ ನಾನು ಯೂಸ್ ಮಾಡಿಲ್ಲ. ನಾನು ಮಾಮೂಲಿ ಇವಾಗ ವೈಟ್ ಕಲರ್ದು ಸಿಲ್ಕ್ ಥ್ರೆಡನ್ನು ಮತ್ತು ಮೆಂತ್ಯ ಕಲರ್ದು ಸಿಲ್ಕ್ ಥ್ರೆಡ್ನ ಎರಡು ಮಾತ್ರ ಯೂಸ್ ಮಾಡಿದ್ದೀನಿ. ಫಸ್ಟು ನಾನು ಇವಾಗ ಬಾರ್ಡ್ರ್ ಲೈನ್ ಹಾಕೋತಾ ಇಲ್ಲ. ಯಾಕೆ ನಾನು ಬಾರ್ಡ್ರ್ ಲೈನ್ ಹಾಕೋತಾ ಇಲ್ಲ ಅಂತಂದರೆ ಕೋನ್ ಶೇಪ್ದು ಅದನ್ನ ನೀಟಾಗಿ ಕೂರಿಸ್ಬೇಕು. ಅದನ್ನ ನೀಟಾಗಿ ಕೂರಿಸ್ಬಿಟ್ಟು ಅದ್ರ ಪಕ್ಕದಲ್ಲಿ ನಾವು ಬಾರ್ಡ್ರ್ ಲೈನ್ ಕವರಿಂಗ್ ಅಂತ ಕೊಟ್ವಿ ಅಂತಂದರೆ ಅದು ನೀಟಾಗಿ ಬರುತ್ತೆ. ಆವಾಗ ತುಂಬ ಚೆನ್ನಾಗಿರುತ್ತೆ, ಅದು ಏನು ತೊಂದರೆ ಇಲ್ಲ. ಮತ್ತು ನೆಕ್ಸ್ಟ್ ನಾನು ಇದ್ರೊಳಗಡೆ ಲೀಫ್ನ ಫಿಲ್ಲಿಂಗ್ ಮಾಡ್ತೀನಿ. ಲೀಫ್ ಫಿಲ್ಲಿಂಗ್ ಮಾಡಿ ಅದ್ರ ಮುಂದೆ ಒಂದು ಫ್ಲವರ್, ಇವಾಗ ಮೆಂತ್ಯ ಕಲರಲ್ಲೇ ಚಿಕ್ಕ ಚಿಕ್ಕ ಬುಟ್ಟ ಬುಟ್ಟ ಫ್ಲವರ್ ಡಿಸೈನ್ನ ನಾನು ಮಾಡ್ತೀನಿ. ಆವಾಗ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಪ್ರತಿಯೊಂದು ಬ್ಲೌಸ್ ಡಿಸೈನ್ಗೂ ನಾವು ಬ್ಲೌಸ್ಗೆ embroidery ಡಿಸೈನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಪ್ರತಿಯೊಂದು ಇದರಲ್ಲೂ ನಾವು ಸೆಲೆಕ್ಟ್ ಏನಪ್ಪ ಯೋಚನೆ ಮಾಡಬೇಕಾಗುತ್ತೆ. ಆ ಬ್ಲೌಸ್ಗೆ ಯಾವ ಥರ ಡಿಸೈನ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಆ ಬ್ಲೌಸ್ಗೆ ಯಾವ ಥರ ನಾವು ಲುಕ್ನ ಕೊಡೋಮ, ಈ ಥರ ಡಿಸೈನ್ ಮಾಡಿದ್ರೆ ಲುಕ್ ಬರುತ್ತೆ ಅಂತ ಯೋಚನೆ ಮಾಡಿ ನಾವು ಡಿಸೈನ್ ಮಾಡಬೇಕು. ಯಾಕಂತಂದರೆ ನಾವು ಎಲ್ಲ ಡಿಸೈನು ಆ ಬ್ಲೌಸ್ಗೆ ಹಾಕಿರೋದು ಸೂಟ್ ಆಗಲ್ಲ. ನಾವು ಯಾವ ಥರ ವರ್ಕ್ನ ಹಾಕ್ತೀವೋ ಆ ಥರ ಅದು ಬ್ಲೌಸು ನೀಟಾಗಿ ಕಾಣಿಸುತ್ತೆ, ಇಲ್ಲಾಂದರೆ ಕಾಣಿಸಲ್ಲ. ಅದಕ್ಕೆ ನಾನು ಪ್ರತಿಯೊಂದು ಅಷ್ಟೇ ನಾನು ಬ್ಲೌಸ್ನ ಗಮನಿಸಿ ನೋಡ್ತೀನಿ, ಅದರಲ್ಲಿ ಯಾವ ಥರ ಡಿಸೈನ್ ಕೊಟ್ಟಿದ್ದಾರೆ ಮತ್ತು ಬಾರ್ಡ್ರಲ್ಲಿ ಯಾವ ಥರ ಡಿಸೈನ್ ಕೊಟ್ಟಿದ್ದಾರೆ, ಸ್ಯಾರಿಲಿ ಯಾವ ಥರ ಡಿಸೈನ್ ಕೊಟ್ಟಿದ್ದಾರೆ ಅಂತ ನೋಡ್ತೀನಿ. ಅದಕ್ಕೆ ಸೂಟ್ ಆಗುವಂಥ ರಿಲೇಟೆಡ್ ಡಿಸೈನ್ನೇ ನಾನು ಅದಕ್ಕೆ ಹಾಕ್ತೀನಿ. ಅಂದರೆ ಚಿಕ್ಕದಾದರೂ ಪರವಾಗಿಲ್ಲ, ಪುಟ್ಟದಾದ್ರೂ ಪರವಾಗಿಲ್ಲ, ಡಿಸೈನು ಗ್ರ್ಯಾಂಡ್ ಲುಕ್ ಬರಬೇಕು, ಆ ಥರ ನಾನು ಅದಕ್ಕೆ ಏನಪ್ಪ ಡಿಸೈನ್ನ ಹಾಕ್ತೀನಿ. ನೋಡಿ, ಇದು ತುಂಬ ಚೆನ್ನಾಗಿ ಬಂತು. ಇದು ಸ್ಟಿಚಿಂಗ್ ಕೂಡ ಆಲ್ರೆಡಿ ಆಗಿದೆ. ನಂಗೆ ಸಖತ್ ಇಷ್ಟ ಆಯಿತು ಇದು ಡಿಸೈನು. ಆಮೇಲೆ ಇವಾಗ ಬೇಸಿಕ್ ಸ್ಟಿಚಸಲ್ಲಿ ನಾನು ಈ ಡಿಸೈನ್ನ ಮಾಡಿ 750 ರೂಪಾಯಿನ ತೊಗೋತಾ ಇದ್ದೀನಿ ಕಸ್ಟಮರ್ ಹತ್ರ. ಅಂದರೆ ವಿತ್ ಸ್ಟಿಚಿಂಗು 750, ವಿತೌಟ್ ಸ್ಟಿಚಿಂಗು 450 ರೂಪಾಯಿ ತೊಗೋತಾ ಇದ್ದೀನಿ. ಅದಕ್ಕೆ ನೀವು 750 ರೂಪಾಯಿನ ನಾನು ತೊಗೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಡಿಸೈನ್ ಇದು. ಮತ್ತು ಎಲ್ಲರೂ ಕೇಳ್ತಾ ಇದ್ದೀರಾ, ಮೇಡಮ್ ಕ್ಯಾನ್ವಾಸ್ ಪೇಪರ್ ಎಲ್ಲಿ ತೊಗೊಂಡ್ರಿ, ಕ್ಯಾನ್ವಾಸ್ ಪೇಪರ್ ಎಲ್ಲಿ ತೊಗೊಂಡ್ರಿ ಅಂತ. ಕ್ಯಾನ್ವಾಸ್ ಪೇಪರ್ನ ನೀವು ತೊಗೋಬೇಕಾದ್ರೆ ರಿಮೂವಬಲ್ ಕ್ಯಾನ್ವಾಸ್ ಪೇಪರ್ನ ನೀವು ತಗೊಳ್ಳಿ, ಯಾಕಂದರೆ ಅದನ್ನ ಈಸಿಯಾಗಿ ರಿಮೂವ್ ಮಾಡ್ಬೋದು. ಮತ್ತು ಬ್ಲೌಸ್ ಒಂದು ಫಿನಿಶಿಂಗ್ ಅಂತ ಬರುತ್ತೆ, ಮತ್ತು ನೋಡೋಕ್ಕೆ ಬ್ಲೌಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಫ್ರಂಟ್ ಯಾವ ಥರ ಇರುತ್ತೋ ಬ್ಯಾಕು ಕೂಡ ಅದೇ ಥರ ಇರುತ್ತೆ. ಇವಾಗ ಒಬ್ಬೊಬ್ಬರು ಟೈಲರ್ಸ್ಗಳು ಏನು ಮಾಡ್ತಾರೆ ಅಂದರೆ, ಬ್ಲೌಸ್ನ ಸ್ಟಿಚ್ ಮಾಡಿ ಕೊಡ್ತೀನಿ ನಾನು, ನೀವು ಅದ್ರ ಮೇಲೆ ವರ್ಕ್ ಹಾಕ್ಕೊಡಿ, ಯಾಕಂದರೆ ನಿಮ್ಮ ಫಿಟ್ಟಿಂಗ್ ಆಮೇಲೆ ನಮ್ಮ ಕಸ್ಟಮರ್ಗೆ ಇಷ್ಟ ಆಗುತ್ತೋ ಆಗಲ್ವೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಹೇಳಿದಾಗ ನಾವು ರಿಮೂವಬಲ್ ಕ್ಯಾನ್ವಾಸ್ ಪೇಪರ್ನ ಹಾಕಿಲ್ಲ ಅಂತಂದರೆ ಅದು ಫಿನಿಶಿಂಗ್ ನೀಟಾಗಿ ಬರೋಲ್ಲ. ಯಾಕಂದರೆ ಅದನ್ನ ಅಕ್ಕಪಕ್ಕ ಎಲ್ಲ ರಿಮೂವ್ ಮಾಡೋಕ್ಕಾಗದೆ ಟ್ರಿಮ್ಮರಲ್ಲಿ ಕಟ್ ಮಾಡಿಬಿಟ್ಟು ಕೊಡಬೇಕಾಗುತ್ತೆ ಅವ್ರಿಗೆ. ಆವಾಗ ಅದು ಫಿನಿಶಿಂಗ್ ಚೆನ್ನಾಗಿಲ್ಲದೆ ಟೈಲರ್ ಒಪ್ಪಲ್ಲ ಅವರು, ಇದು ಫಿನಿಶಿಂಗ್ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನೀವೇನು ಮಾಡಬೇಕಂದ್ರೆ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಬೇಕು. ಬ್ಲೌಸ್ ಮೇಲೆ embroidery ಹಾಕೋದ್ರಲ್ಲೂ ಪರ್ಫೆಕ್ಟ್ ಆಗಬೇಕು. ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಬ್ಲೌಸ್ ಮೇಲೆ embroidery ಹಾಕೋದು ಯಾವ ಥರ ಅಂತ, ರೆಡಿ ಬ್ಲೌಸ್ ಮೇಲೆ ಯಾವ ಥರ embroidery ಹಾಕಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ನಿಮಗೆ ರೆಡಿ ಬ್ಲೌಸ್ ಮೇಲೆ ಹಾಕೋದನ್ನ. ಆಮೇಲೆ ಏನು ಗೊತ್ತಾ, ಅದು ರೆಡಿ ಬ್ಲೌಸ್ ಮೇಲೆ ಹಾಕಿದ್ಮೇಲೆ ನಾವು ಫ್ರಂಟಲ್ಲಿ ಯಾವ ಥರ ಹಾಕ್ತೀವೋ ಬ್ಯಾಕಲ್ಲೂ ಅದೇ ಥರನೇ ಬರಬೇಕು ಅದು ವರ್ಕು. ಆವಾಗ ಅದೊಂದು ಫಿನಿಶಿಂಗ್ ಅಂತ ಬರುತ್ತೆ. ಮತ್ತು ಕಸ್ಟಮರ್ ವೇರ್ ಮಾಡಿದಾಗ ಅದು ಚುಚ್ಚಲ್ಲ ಒಳಗಡೆ. ನೀವು ಗಂಟು ಗಂಟು ಥರ ಕೆಳಗಡೆ ಮಾಡಿಬಿಟ್ಟು ಮೇಲುಗಡೆ ನೀಟಾಗಿ ಒಂದು ಹಾಕೊಟ್ಬಿಟ್ರೆ ಅವ್ರು ಹಾಕೊಂಡಾಗ ಅದು ಚುಚ್ಚುತ್ತೆ ತುಂಬ. ಅದಕ್ಕೆ ತುಂಬ ಜನ ಇಷ್ಟಪಡಲ್ಲ ರೆಡಿ ಬ್ಲೌಸ್ ಮೇಲೆ embroidery ಮಾಡಿಸ್ಕೊಳ್ಳೋಕ್ಕೆ. ತುಂಬ ನೀಟಾಗಿ ಫಿನಿಶಿಂಗ್ ಯಾವ ಥರ ಕೊಡೋದು ಅಂತ ಒಂದು ವಿಡಿಯೋದಲ್ಲಿ ಮಾಡಿ ನಿಮ್ಗೆ ಹಾಕ್ತೀನಿ. ನಾಳೆ ನಾನು 4 ಗಂಟೆಗೆ ಲೈವಲ್ಲಿ ಬರ್ತಾಯಿದ್ದೀನಿ. ಲೈವಲ್ಲಿ ಬರೋದನ್ನ ಲಿಂಕ್ನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನೆಟ್ವರ್ಕ್ ಇರೋ ಕಡೆಗೆ ಫೋನ್ ಇಟ್ಕೊಳ್ಳಿ. ನೆಕ್ಸ್ಟು ನಿಮ್ಗೆ ಏನು ಡೌಟ್ಸ್ ಇದೆಯೋ ಅದನ್ನು ಆದಷ್ಟು ಕ್ಲಾರಿಫೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬೇಕಂದರೆ ನಾಳೆ ಕ್ಲಾರಿಫೈ ಮಾಡೋಕ್ಕಾಗಿಲ್ಲ ಅಂದರೂ ಸೋಮವಾರ ಮತ್ತೆ ಗ್ಯಾಪ್ ಕೊಟ್ಟು ಮಂಗಳವಾರ ಮತ್ತೆ ಲೈವ್ ಬರೋಣ. ನಿಮ್ಗೆ ಏನೇ ಲೈವ್ ಬರ್ತಾಯಿರಿ ಮೇಡಮ್, ನಮಗೆ ಹೇಳ್ಕೊಡ್ತಾಯಿರಿ ಅಂದರೆ ಒಂದೊಂದು ಗಂಟೆ ಟೈಮು ಲೈವ್ ಬಂದು ಬಂದು ನಿಮ್ಗೆ ಏನು ಡೌಟ್ಸ್ ಇದೆಯೋ ಅದನ್ನೆಲ್ಲ ನಾನು ಕ್ಲಾರಿಫೈ ಮಾಡಿಕೊಡ್ತೀನಿ. ನೀವು ಯಾರು ಏನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಯಾಕಂತಂದರೆ ನನಗೆ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅಂತ ಯಾರ್ಯಾರು ಏನೇನು ಗೊತ್ತಿಲ್ವೋ ಅವರೆಲ್ಲ ಲೈವ್ ಬಂದರೆ ನಿಮ್ಮ ಡೌಟ್ನ ಕ್ಲಾರಿಫೈ ಮಾಡ್ಕೋಬೋದು, ನಾನು ಹೇಳ್ಕೊಡ್ತೀನಿ. ಮತ್ತು ಎಲ್ಲರಿಗೂ ನಾನು ಈ ವಿಡಿಯೋದಲ್ಲಿ ಏನು ತಿಳಿಸ್ತೀನಿ ಅಂತಂದರೆ, ಆದಷ್ಟು ಫಿನಿಶಿಂಗ್ ಕೊಡೋಕ್ಕೆ ಟ್ರೈ ಮಾಡಿ. ನಾವು 14 ಕ್ಲಾಸನ್ನು ರೆಕಾರ್ಡೆಡ್ ವೀಡಿಯೋ ಮಾಡಿ ನಿಮ್ಗೆ ಎಲ್ಲರಿಗೂ ಸೆಂಡ್ ಮಾಡ್ತಾಯಿದ್ದೀವಿ. ಏನಪ್ಪ 15 ಕ್ಲಾಸ್ ಇದೆ ಅಂದ್ಕೊಳ್ಳಿ, ಇನ್ನೂ ರನ್ನಿಂಗ್ ಕ್ಲಾಸಸ್ ಬರುತ್ತೆ ಮುಂದೆ. ಇವಾಗ ಕಸ್ಟಮರ್ಗೆ ಬ್ಲೌಸ್ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಕ್ಲಾಸಲ್ಲಿ ಏನಪ್ಪ ಅಷ್ಟು ಕ್ಲಾಸ್ಗೆ ಇನ್ನೂ ನಾನು ಇನ್ನೂ ವೀಡಿಯೋ ಮಾಡೋಕ್ಕಾಗಿಲ್ಲ. 15ನೇ ಕ್ಲಾಸ್ನ ಸೆಂಡ್ ಮಾಡಿದ್ದೀನಿ, 16ನೇ ಕ್ಲಾಸ್ನ ಕೂಡ ನಾನು ಸೆಂಡ್ ಮಾಡ್ತೀನಿ. ಮತ್ತು ಸ್ಟೋನ್ ಚೈನ್ ಹಾಕೋದು ಯಾವ ಥರ, ಬಾಲ್ ಚೈನ್ ಹಾಕೋದು ಯಾವ ಥರ, 3 ಥರ ಸ್ಟೋನ್ ಚೈನ್ ಹಾಕೋದು ಯಾವ ಥರ, 3 stone chain, ball chain, stone chain ಈ ಥರ ಹಾಕೋದು ಯಾವ ಥರ ಎಲ್ಲನೂ ಪ್ರತಿಯೊಂದು ತೋರಿಸ್ಕೊಡ್ತೀನಿ. ಕೋಡಿಂಗ್ ಥ್ರೆಡ್ಡಲ್ಲಿ ಯಾವ ಥರ ವರ್ಕ್ ಹಾಕೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಕೋಡಿಂಗ್ ಥ್ರೆಡ್ ಅನ್ನೋದು ರೆಡಿಮೇಡ್ ಕುರ್ತಿಗಳಲ್ಲಿ ಲಾಂಗ್ ಗೌನಲ್ಲಿ ಬಂದಿರುತ್ತೆ. ಆ ಕೋಡಿಂಗ್ ಥ್ರೆಡಲ್ಲಿ ಯಾವ ಥರ ವರ್ಕ್ ಹಾಕೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನಾವು ಕಂಪ್ಯೂಟರ್ embroidery ಗೆ ಕೋಡಿಂಗ್ ಥ್ರೆಡ್ ಅದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸ್ಕೊಳ್ಳೋಕ್ಕೆ ಪಾರ್ಟ್ನ 70,000 ದುಡ್ಡು ಬೇಕು. ಆದರೆ ನಾವು ಇದರಲ್ಲಿ 16,500 ಮಿಷಿನಲ್ಲೇ ಅದನ್ನು ಕೂಡ ಮಾಡ್ಬೋದು. ನಾನು ನಿಮಗೆ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಮತ್ತು ಇದು ಯಾವುದು ಆ್ಯಂಕರ್ ಥ್ರೆಡ್ ಅಂತ ಬರುತ್ತೆ, ಉಲ್ಲನ್ ಥ್ರೆಡ್ಡಲ್ಲಿ ಫ್ಲವರ್ನೆಲ್ಲ ಕ್ರಿಯೇಟ್ ಮಾಡ್ಬೋದು. ಅದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ಇವಾಗೆಲ್ಲ ನನ್ನ ಬೇಸಿಕ್ ಸ್ಟಿಚಸ್ನ ಏನೇನು ಕ್ಲಾಸ್ನ ನಾನು ನಿಮಗೆ ರೆಕಾರ್ಡೆಡ್ ಕ್ಲಾಸ್ನ ಅಪ್ಲೋಡ್ ಮಾಡಿದ್ದೀನಿ, ನಾನು ನಿಮಗೆ ಕಳಿಸ್ಕೊಟ್ಟಿದ್ದೀನಿ ವಾಟ್ಸಪ್ಪಲ್ಲಿ. ಅದನ್ನೆಲ್ಲ ನೋಡಿ ನೀವು ಕಲ್ತ್ರಿ ಅಂದರೆ ಅವನ್ನೆಲ್ಲ ಮಾಡೋಕ್ಕೆ ನಿಮಗೆ ತುಂಬ ಈಸಿ ಆಗುತ್ತೆ. ಯಾಕಂದರೆ ನಾನು ಅದರಲ್ಲಿ ಟಿಪ್ಸ್ ಹೇಳಿರ್ತೀನಿ. ನೀವು ಸ್ಟಿಚಸ್ ಎಲ್ಲ ಗೊತ್ತು ಮೇಡಮ್ ನನಗೆ, ಬಿಡಿ ನಮಗೇನು ವೀಡಿಯೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಆದರೆ ನಾನು ಟಿಪ್ಸ್ ಹೇಳ್ತೀನಲ್ವಾ, ಆ ಟಿಪ್ಸು ನಿಮಗೆ ಗೊತ್ತಾಗಬೇಕಲ್ವಾ. ಆ ಟಿಪ್ಸು ಈಗ ನೋಡಬೇಕಂದ್ರೆ ಕೊನೆವರೆಗೂ ವೀಡಿಯೋ ನೋಡಬೇಕು. ಆ ವೀಡಿಯೋಸ್ನ ನೀವು ತುಂಬ ನೋಡಿದ್ರಿ ಅಂತಂದರೆ ಕೊನೆವರೆಗೂ ನಿಮಗೆ ಆ ಟಿಪ್ಸ್ ಅನ್ನೋದು ಬರುತ್ತೆ. ಆವಾಗ ನೆಕ್ಸ್ಟ್ ನೀವು ಕಲಿಬೋದು. ಓಕೆನಾ? ಫಿನಿಶಿಂಗ್ ಅನ್ನೋದು ಆಟೋಮೆಟಿಕ್ಕಾಗಿ ಬರುತ್ತೆ. ನೆಕ್ಸ್ಟು ನಾನು 3D work ಮಾಡೋದು ಯಾವ ಥರ, ನೆಕ್ಸ್ಟು ಫ್ಲವರ್ ಫಿಲ್ಲಿಂಗ್ ಮಾಡೋದು ಯಾವ ಥರ, ಡಿಫ್ರೆಂಟ್ ಫ್ಲವರ್ಸು ಡಿಫ್ರೆಂಟ್ ಲೀವ್ಸ್ನ ಫಿಲ್ಲಿಂಗ್ ಮಾಡೋದು ಯಾವ ಥರ ಎಲ್ಲನೂ ಪ್ರತಿಯೊಂದು ಹೇಳ್ಕೊಡ್ತೀನಿ. ಒಂದು ಗ್ರ್ಯಾಂಡ್ ಲುಕ್ಕಾಗಿ ಫುಲ್ ಸ್ಲೀವ್ ಎಲ್ಲ ವರ್ಕ್ ಹಾಕೋದು ಯಾವ ಥರ, ಮತ್ತು ಪೇಪರ್ ಮೇಲೆ ಏನಪ್ಪ ಇವಾಗ embroidery designs ನ ಟ್ರೇಸ್ ಮಾಡಿಕೊಂಡು ಪೇಪರ್ ಮೇಲೆ ಯಾವ ಥರ ಟ್ರೇಸಿಂಗ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡೋದು ಅಂತ ನಿಮಗೆ ಫುಲ್ಲು ಡೀಟೇಲಾಗಿ ನಾನು ಹೇಳ್ಕೊಡ್ತೀನಿ. ಆದರೆ ನಮ್ಮ ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ನೋಡ್ತಾಯಿರಿ. ಮತ್ತು ನಮ್ಮ ಕ್ಲಾಸಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ 14 ಕ್ಲಾಸ್ ಇದೆ, 14 ಕ್ಲಾಸ್ನ ಅಪ್ಲೋಡ್ ಮಾಡಿರ್ತೀನಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಓಪನ್ ಮಾಡಿ ನೋಡಿ, ಲಿಂಕ್ ಓಪನ್ ಆಗುತ್ತೆ. ಅದರಲ್ಲಿ ಕ್ಲಾಸಸ್ಸು ಫ್ರೀಯಾಗಿ ಸಿಗುತ್ತೆ ನಿಮಗೆ. ಬೇರೆ ಕಡೆ ಎಲ್ಲ 3,000 2,500 ಕೊಟ್ಟು ನೀವು ಕ್ಲಾಸ್ಗೆ ಜಾಯ್ನ್ ಆಗ್ತೀರಾ, ಬಟ್ ನಮ್ಮಲ್ಲಿ ಫ್ರೀಯಾಗೆ ಕ್ಲಾಸ್ ಇದೆ. ಅದನ್ನು ಯಾಕೆ ಮಿಸ್ಯೂಸ್ ಮಾಡ್ಕೋತೀರಾ? ಯೂಸ್ ಮಾಡ್ಕೊಳ್ಳಿ. ಇವಾಗ ನೀವು ಬೇರೆ ಕಡೆ 2,500 ಕೊಟ್ಟು ಅದಕ್ಕೆ ಅಂತ ಸ್ಪೆಸಿಫಿಕ್ ಟೈಮ್ ಕೊಟ್ಟು ಅದು ನೋಡಿ ಕಲಿತು ಇಮೇಜ್ ಕಳಿಸಿದ್ರು ಕೂಡ ಅವರು ನಿಮಗೆ ರಿಪ್ಲೈ ಮಾಡೋದೇ ತುಂಬ ನಿಧಾನ ಆಗ್ಬಿಡುತ್ತೆ. ಆದರೆ ನಾವು ರೆಕಾರ್ಡೆಡ್ ವೀಡಿಯೋಸಲ್ಲಿ ಆ ಥರ ಅಲ್ಲ. ನೀವು ಆ ವೀಡಿಯೋಸ್ನ ನೀಟಾಗಿ ನೋಡಿ, ಏನೇ ಡೌಟ್ಸ್ ಇದ್ದರೂ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸ್ರಿ ಅಂದರೆ ಇಮಿಡಿಯೇಟಾಗಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಏನೇ ಡೌಟ್ಸ್ ಇದ್ದರೂ ಕಾಲ್ ಮಾಡಿ ನಿಮಗೆ ಸಜೆಷನ್ ಕೊಡ್ತೀವಿ ಯಾವ ಥರ ಮಾಡಬೇಕು ಅಂತ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಆ ಲಿಂಕ್ನ ಓಪನ್ ಮಾಡಿ ಯಾವ ಥರ ನೀವು ಏನಪ್ಪ ಕ್ಲಾಸ್ನ ಪ್ರಾಕ್ಟೀಸ್ ಮಾಡೋದು ಅಂತ ನೋಡಿಬಿಟ್ಟು ಆ ರೆಕಾರ್ಡೆಡ್ ವೀಡಿಯೋಸಲ್ಲಿ ಪ್ರಾಕ್ಟೀಸ್ ಮಾಡಿ, ಎಲ್ಲನೂ ಪ್ರಾಕ್ಟೀಸ್ ಮಾಡಿಬಿಡಿ. ಅಂದರೆ ಒಂದಿನ ಕುತ್ಕೊಂಡು ವೀಡಿಯೋಸಲ್ಲಿ ನೋಡಿ ಪ್ರಾಕ್ಟೀಸ್ ಮಾಡಿಬಿಡಿ, ಆಟೋಮೆಟಿಕ್ಕಾಗಿ ನಿಮಗೆ ರಿಂಗ್ ಬ್ಯಾಲೆನ್ಸ್ ಅನ್ನೋದು ಬರುತ್ತೆ. ನೋಡಿ, ಬ್ಯಾಕು ಆಯಿತು, ಬ್ಯಾಕ್ ಎಲ್ಲ ಫಿನಿಶ್ ಮಾಡಿದೆ. ಇವಾಗ ಸ್ಲೀವ್ನ ಫಿನಿಶ್ ಮಾಡ್ತಾಯಿದ್ದೀನಿ. ಸ್ಲೀವ್ಗೆ ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ಮಾಲ್ ಸ್ಮಾಲ್ ಬುಟ್ಟ ಫ್ಲವರ್ ಡಿಸೈನ್ ಇತ್ತಲ್ಲ, ಆ ಬುಟ್ಟ ಫ್ಲವರ್ ಡಿಸೈನ್ನ ಸ್ಲೀವ್ಗೆ ಕೊಡ್ತಾಯಿದ್ದೀನಿ. ಕೊಟ್ಬಿಟ್ಟು ಮೇಲೆ 0 ನಂಬರ್ ಸ್ಟಿಚ್ಚಲ್ಲಿ ಕವರಿಂಗ್ ಕೊಡ್ತಾಯಿದ್ದೀನಿ. ಆಗ ಇದು ವೈಟ್ ಕಲರ್ ಥ್ರೆಡಲ್ಲಿ ತುಂಬ ಗ್ರ್ಯಾಂಡ್ ಲುಕ್, ಅಂದರೆ ಸಿಂಪಲ್ ಆಗಿದ್ರು ಡಿಸೈನ್ ಕೂಡ ಒಂದು ಗ್ರ್ಯಾಂಡ್ ಲುಕ್ ಅಂತ ಬಂತು. ಮತ್ತು ಫಿನಿಶಿಂಗ್ ಅಂತೂ ಸೂಪರಾಗಿ ಬಂತು, ನಂಗೆ ತುಂಬಾ ಇಷ್ಟ ಆಯಿತು. ನೀವು ಈ ಥರ ಫಿನಿಶಿಂಗ್ ಕಲಿಬೇಕಾ? ಈಗಲೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ 14 ಕ್ಲಾಸ್ದು ಲಿಂಕ್ ಇದೆ, ಆ ಲಿಂಕ್ನ ಓಪನ್ ಮಾಡಿ ನೋಡಿ. ಅದರಲ್ಲಿ ಕ್ಲಾಸ್ ವೈಸು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀವಿ. ಮತ್ತು ಎಲ್ಲ ಪ್ರತಿಯೊಂದು ವಿಡಿಯೋದಲ್ಲಿ ಫೋನ್ ನಂಬರ್ ಕೊಟ್ಟಿದ್ದೀವಿ, ಆ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೇಳಿ. ಮತ್ತು ಗ್ರೂಪ್ ಜಾಯ್ನ್ ಆಗಿ ಸ್ಟೂಡೆಂಟ್ಸ್ ಜೊತೆ ಕೂಡ ಕಲಿತೀವಿ ಅಂತ ಕಲಿತೀವಿ ಅಂದರೆ ಅವ್ರ ಜೊತೆ ಕೂಡ ನೀವು ಕಲಿಬೋದು. ಮತ್ತು ಮೆಟೀರಿಯಲ್ ಮೇಡಮ್ ನೀವು ಇಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾಯಿದ್ದೀರಾ ಬ್ಲೌಸ್ಗಳಿಗೆ, ಮೆಟೀರಿಯಲ್ ಸಿಗ್ತಾ ಇಲ್ಲ, ಏನು ಮಾಡೋದು ಅಂತ ಕೇಳಿದ್ರೆ ಅದಕ್ಕೂ ಕೂಡ ನಮ್ಮ ಹತ್ರ ಸೊಲ್ಯೂಷನ್ ಇದೆ. ಒಬ್ಬರು ಕಾಂಟ್ಯಾಕ್ಟ್ ನಂಬರ್ನ ನಿಮ್ಗೆ ಕೊಡ್ತೀವಿ. ಬ್ಯಾಂಗ್ಳೂರಿಂದ ಆಲ್ ಓವರ್ ಕರ್ನಾಟಕ ಎಲ್ಲಿಗೆ ಬೇಕಾದರೂ ನಿಮಗೆ ಕೊರಿಯರ್ ಮಾಡ್ತಾರೆ ಅವರು. ಅವ್ರನ್ನು ಕೂಡ ಕಾಂಟ್ಯಾಕ್ಟ್ ಮಾಡಿಸ್ತೀವಿ. ಪ್ರತಿಯೊಂದು ಮೆಟೀರಿಯಲ್ ಕೂಡ ಅವ್ರ ಹತ್ರ ನಿಮಗೆ ಸಿಗುತ್ತೆ. ಏನು ಯಾವುದ್ರ ಬಗ್ಗೆನೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಪ್ರತಿಯೊಂದು ಹೆಲ್ಪ್ ಕೂಡ ನಾನು ನಿಮ್ಗೆ ಮಾಡ್ತಾಯಿದ್ದೀನಿ ಅಂತಂದರೆ ನೀವೇ ಥಿಂಕ್ ಮಾಡಿ ಎಷ್ಟು ಸಪೋರ್ಟ್ ಆಗಿದ್ದೀವಿ ನಾವು ಅಂತ, ಎಷ್ಟು ಸಪೋರ್ಟಿವ್ ಆಗಿದ್ದೀವಿ ಅಂತ. ಪ್ರತಿಯೊಬ್ಬ ಹೆಣ್ಣುಮಗಳೂ ಮುಂದೆ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಹೆಣ್ಮಕ್ಳು ಯಾರ್ಯಾರು ಟೈಲರಿಂಗ್ ಕಲಿತಾ ಇದ್ದೀರೋ, ಟೈಲರಿಂಗ್ ಕಲಿದೇ ಇರೋರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಅಂತ ಕ್ಲಿಕ್ ಮಾಡಿ. ಮತ್ತು ನಿಮಗೆ ಏನಾದರೂ ಎಲ್ಪ್ ಬೇಕಾದರೆ ನಮ್ಮ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ನಾವು ಮಿಷಿನ್ ಕೂಡ ಕೊಡಿಸ್ಕೊಡ್ತೀವಿ. ಇಲ್ಲ ನಿಮ್ಮ ನಿಯರೆಸ್ಟಲ್ಲಿರೋ ಮೆಕ್ಯಾನಿಕ್ ಜೊತೆನೇ ಬೇಕಾದ್ರೆ ಮಾತಾಡಿ ಅವ್ರಿಗೆ ಈ ಥರ ಸೆಟ್ಟಿಂಗ್ ಮಾಡಿಕೊಡಿ ಅಂತ ಹೇಳ್ತೀವಿ. ಇಷ್ಟೊಂದು ಹೆಲ್ಪೆಲ್ಲ ನಾವು ಮಾಡ್ತಾ ಇರಬೇಕಾದ್ರೂ ಕೂಡ ನೀವು ನಮ್ಮ ಚಾನಲ್ನ ನೋಡಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ಅದು ನಿಮ್ಮ ಬ್ಯಾಡ್ ಲಕ್ ಅಂತ ಅನ್ಕೋತೀವಿ. ಯಾಕಂತಂದರೆ ನೀವು ನಾವು ಹೇಳ್ಕೊಡೋ ವಿಷಯಗಳನ್ನೆಲ್ಲ ತಲೆಯೊಳಗಡೆ ಇಟ್ಕೊಂಡು ಕಲ್ತ್ರಿ ಅಂತಂದರೆ ನಿಮ್ಮ ಭವಿಷ್ಯನ ನೀವೇ ರೂಪಿಸ್ಕೋತೀರಾ. ಅದಕ್ಕೆ ಹೇಳ್ತಾ ಇರೋದು, ಯಾರೂ ಕೂಡ ಈ ಥರ ಫ್ರೀಯಾಗಿ ಹೇಳ್ಕೊಡಲ್ಲ, ನಾವು ನಿಮಗೆ ಸಹಾಯ ಮಾಡ್ತಾಯಿದ್ದೀವಿ. ಆ ಹೆಲ್ಪ್ ಮಾಡೋದನ್ನ ನೀವು ಯೂಸ್ ಮಾಡ್ಕೊಳ್ಳಿ, ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಯಾಕಂತಂದರೆ ಲೈಫ್ ಅನ್ನೋದು ಇವಾಗ ಇರ್ತೀವಿ, ನಾಳೆ ಹೋಗ್ತೀವಿ, ಬಟ್ ಇರೋದನ್ನ ಯೂಸ್ ಮಾಡಿಕೊಂಡ್ರೆ ಮುಂದೆ ಲೈಫ್ ಅನ್ನೋದನ್ನ ನಾವು ಕಂಡ್ಕೋಬೋದು ಅಂತ ನಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ, ಏನಾದರೂ ಗೊತ್ತಾಗಿಲ್ಲ ಅಂತಂದರೆ ನಾನು ಕಮೆಂಟ್ಸಲ್ಲೂ ಕೂಡ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಇವಾಗ ಯಾಕೆ ಮೇಡಮ್ ನೀವು ಇಷ್ಟೊಂದು ಹೆಲ್ಪ್ ಮಾಡ್ತಾಯಿದ್ದೀರಾ, ಕ್ಲಾಸೆಲ್ಲ ಫ್ರೀ ಫ್ರೀ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಕೇಳ್ಬೋದು. ಮೇಡಮ್, ಪ್ರತಿಯೊಬ್ಬರು ಕಲಿಬೇಕು, ಪ್ರತಿಯೊಬ್ಬರೂ ಮುಂದೆ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಚಾನಲ್ನ ಓಪನ್ ಮಾಡಿರೋದು. ದಯವಿಟ್ಟು ಎಲ್ಲರೂ ಕೂಡ ಕಲಿಬೇಕು ಅನ್ನೋ ಉತ್ಸಾಹದಿಂದನೇ ನಾವು ಮಾಡ್ತಾಯಿದ್ದೀವಿ. ನಾಳೆ ಲೈವ್ ಬರ್ತಾಯಿದ್ದೀನಿ 4 ಗಂಟೆಗೆ, ನಾಳೆ ಸಂಡೇ. ಯಾರ್ಯಾರು ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಲೈವ್ ಬನ್ನಿ, ಲೈವ್ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಿ. ನಾನು ನಿಮಗೆ ಏನೇ ಡೌಟ್ಸ್ ಇದ್ದರೂ ಕ್ಲಾರಿಫೈ ಮಾಡ್ತೀನಿ, ಓಕೆನಾ? ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಏನಾದರೂ ನಾವು ಮಾತಾಡೋದ್ರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಏನಾದರೂ ಕಮೆಂಟ್ಸಲ್ಲಿ ಹೇಳೋದಾದರೆ ಕಮೆಂಟ್ಸಲ್ಲಿ ಹೇಳಿ, ಸರಿ ಇದೆ ಅಂದರೆ ಸರಿ ಇದೆ ಅಂತ ಹೇಳಿ, ತಪ್ಪಿದೆ ಅಂದರೆ ತಪ್ಪಿದೆ ಅಂತ ಹೇಳಿ. ಬ್ಯಾಕ್ ಸೈಡ್ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ನೋಡ್ಕೊಳ್ಳಿ. ನೋಡಿ, ಬ್ಯಾಕ್ ಸೈಡ್ ಈ ಥರ ಇದೆ. ಬ್ಯಾಕ್ ಸೈಡ್ ಕೂಡ ಫಿನಿಶಿಂಗ್ ಅದೇ ಥರ ನೀಟಾಗಿ ಬಂದಿದೆ ನಂದು. ಮತ್ತು ಕ್ಯಾನ್ವಾಸ್ ಪೇಪರ್ನ ನಾನು ರಿಮೂವ್ ಮಾಡ್ತೀನಿ ಈಸಿಯಾಗೆ, ತುಂಬ ನೀಟಾಗಿ ಬಂದಿದೆ. Thank you so much all viewers, thank you, love you all. ನೋಡಿ ಯಾವ ಥರ ಎಲ್ಲ ಟ್ರಿಮ್ ಮಾಡಿ ಥ್ರೆಡ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ ಕ್ಯಾನ್ವಾಸ್ ಪೇಪರ್ನ ಅಂತ. Thank you.